ಯಾರ್ಯಾರಿಗೆಲ್ಲ youtube ಲ್ಲಿ subscribers ಬರ್ತಾ ಇಲ್ವೋ ಅವರೆಲ್ಲ ಈ ಒಂದು ಆಪ್ಷನ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಇನ್ನು ಮುಂದೆ ನಿಮಗೆ subscribers ಇನ್ನು ಮುಂದೆ increase ಆಗುತ್ತೆ 100%. ಓಕೆ, ಒಂದು ಸೆಟ್ಟಿಂಗ್ ಇದೆ YT ಸ್ಟುಡಿಯೋದಲ್ಲಿ, ಆ ಒಂದು ಸೆಟ್ಟಿಂಗ್ ನಿಮಗೆ ತುಂಬ ಇಂಪಾರ್ಟೆಂಟ್. ಅದರಿಂದನೇ ನಿಮಗೆ subscribers ನ ನೀವು increase ಮಾಡ್ಕೋಬೋದು. ಓಕೆ, ಆ ಒಂದು ಸೆಟ್ಟಿಂಗ್ಸ್ ಏನು, ಎಲ್ಲಿದೆ ಎಲ್ಲನೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಾರೆ ಒಂದು ಲೈಕ್ನ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಇಲ್ಲಿ ಆಡಿಯನ್ಸ್ಗಳು ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತಾರೆ. ಅದರಿಂದ ನಿಮಗೆ subscribers increase ಆಗೋದಿಲ್ಲ. ಫಸ್ಟು ಇದನ್ನು ನೀವು ಐಡೆಂಟಿಫೈ ಮಾಡಿ, ಎಷ್ಟು ಪರ್ಸೆಂಟ್ ಜನ ನಿಮ್ಮ ಒಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂತ. ಅದಾದಮೇಲೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಅದಾದಮೇಲೆ ನೀವು ಏನು ಆ್ಯಕ್ಷನ್ ತೊಗೋಬೇಕು, ಲೈಕ್ ಸಬ್ಸ್ಕ್ರೈಬ್ ಮಾಡಿಸೋದಕ್ಕೆ, ಅದನ್ನು ನೀವು ಟ್ರೈ ಮಾಡ್ಬೋದು. ಸೊ ಫಸ್ಟು ಬನ್ನಿ, ನಿಮ್ಮ ಒಂದು ವೀಡಿಯೋಸ್ಗಳನ್ನ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಅದಕ್ಕೆ ನೀವು ನಿಮ್ಮ ಒಂದು YT studio ಆ್ಯಪನ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ಡ್ಯಾಶ್ ಬೋರ್ಡು ಕಂಟೆಂಟ್ ಅಂತ ಇರುತ್ತೆ. ಸೊ ನೀವಿಲ್ಲಿ ಆ ಕಂಟೆಂಟ್ ಪಕ್ಕ ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೆ ಮೇಲ್ಗಡೆ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ, ಟ್ರೆಂಡು, ಓವರ್ ವ್ಯೂ, ಕಂಟೆಂಟ್ ಅಂತ. ಇಲ್ಲಿ ನೀವು ಆಡಿಯನ್ಸ್ ಮೇಲೆ ಕ್ಲಿಕ್ನ ಮಾಡಬೇಕು. ಆಡಿಯನ್ಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಹಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ, ವಾಚ್ ಟೈಮ್ ಫ್ರಮ್ subscribers ಅಂತ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೆ ಡೇಟ್ ಮೆನ್ಷನ್ ಆಗಿರುತ್ತೆ ಮೇಲ್ಗಡೆ. ಇದು 7D ಅಂತ ಇದೆ ನೋಡಿ, ಇದು 7 ಡೇಸ್ದು ಡೇಟಾ. 28D ಅನ್ನೋದು 28 ದಿನಗಳ ಡೇಟಾ. ಓಕೆ, ಸೊ ಲಾಸ್ಟ್ 28 ಡೇಸ್ದು ಡೇಟಾ ಇದು. ಸೊ ಅದೇ ಥರ 90 ಡೇಸು, 365 ಡೇಸು ಈ ಥರ ಎಲ್ಲ ನಿಮಗೆ ಒಂದು ಡ್ಯೂರೇಷನ್ದು ನಿಮಗೆ ಒಂದಷ್ಟು ಆಪ್ಷನ್ಸ್ಗಳು ಸಿಗುತ್ತೆ. ಸೊ ನೀವಿಲ್ಲಿ ಏನು ಮಾಡಬೇಕು ಅಂತಂದರೆ, ಸೊ ನೀವು 90 ಡೇಸ್ದು ಆದರೂ ನೋಡ್ಬೋದು ಅಥವಾ 28 ಡೇಸ್ದಾದರೂ. ಸೊ ನೀವು ಇಲ್ಲಿ ಏನು ಮಾಡಿ ಅಂತಂದರೆ, ಸೊ ಫಸ್ಟು ನೀವು 90 ಡೇಸ್ಗಿಂತ 28 ಡೇಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ 28 ಡೇಸ್ನ ನೀವು ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನಿಮಗೆ ಕೆಳಗಡೆ ಒಂದು ಡೇಟಾ ಬರುತ್ತೆ, not subscribed ಮತ್ತು ಸಬ್ಸ್ಕ್ರೈಬ್ಡ್ ಅಂತ. ನೋಡಿ, ಇಲ್ಲಿ not subscribed ಅಂತ ಏನಿದೆ, ಇದರಲ್ಲಿ ಎಷ್ಟು ಪರ್ಸೆಂಟ್ ತೋರಿಸ್ತಾ ಇದ್ದಾರೆ, ಅಷ್ಟು ಪರ್ಸೆಂಟ್ ಜನ ನಿಮ್ಮ ಒಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂತ. ಓಕೆ, ಇವಾಗ ನೀವು ಇಲ್ಲಿ ನೋಡ್ಬೋದು, ಲಾಸ್ಟ್ 28 ಡೇಸಲ್ಲಿ ನನ್ನ ಒಂದು ಚಾನಲ್ ವೀಡಿಯೋಸ್ಗಳನ್ನ ನೋಡಿದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ದಾರೆ ಎಷ್ಟು ಪರ್ಸೆಂಟ್ ಜನ? 79% ಜನ. ಅಂದರೆ ಈಗ ಒಂದು 100 ಜನ ಅಂತಂದರೆ ಅದರಲ್ಲಿ 79 ಜನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ದಾರೆ, ಇನ್ನು ಕೇವಲ ಇನ್ನು 21 ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದಾರೆ ಅಂತ ಅರ್ಥ ಅಲ್ಲಿಗೆ. ಅರ್ಥ ಆಯ್ತಾ? ಸೊ ಫಸ್ಟು ಇದನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ವೀಡಿಯೋಸ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂತಂದರೆ, ಸೊ ಅವಾಗ ನೀವು ವೀಡಿಯೋಸ್ಗಳಲ್ಲಿ ರಿಕ್ವೆಸ್ಟ್ ಮಾಡ್ಬೋದು, ನಮ್ಮ ಒಂದು ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇದರಿಂದ ನೀವು ನಿಮ್ಮ ಒಂದು subscribers ನ ನೀವು increase ಮಾಡ್ಕೋಬೋದು. ಇದೇ ಥರ ನೀವು 90 ಡೇಸ್ ಡೇಟಾನು ಕೂಡ ತಗೋಬೋದು. ಸೊ ಈ ಥರ ನೀವಿಲ್ಲಿ ನೋಡ್ಬೋದು ಆಯಿತಾ, ಎಷ್ಟು ಜನ ನಿಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದಾರೆ ಅಂತ. ಸೊ ಆದಷ್ಟು ಈ ಒಂದು ವೀಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಇದು ಬೇಗ ಜಾಸ್ತಿ ಆಗೋ ಥರ ಮಾಡಿ, ಅಂತಂದರೆ ಸಬ್ಸ್ಕ್ರೈಬ್ ಪರ್ಸೆಂಟ್ ಜಾಸ್ತಿ ಆಗೋ ಥರ ಮಾಡಿ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇದ್ದೀವಿ ಅಂತಂದಾಗ, ಸೊ ನೀವು ಆ ಒಂದು ವೀಡಿಯೋಗಳು ನೋಡ್ತಾ ಇದ್ದೀರಾ ಅಂತಂದರೆ ಎಲ್ಪ್ ಆಗ್ತಾ ಇರುವಂಥ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ಆ ಒಂದು ಚಾನಲ್ಸ್ಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಓಕೆ, ಆ ಒಂದು ಯೂಟ್ಯೂಬರ್ಸ್ಗಳಿಗೂ ಕೂಡ ಒಂದು ಮೋಟಿವೇಶನ್ನ ಕೊಟ್ಟಂಗಾಗುತ್ತೆ. ಇಲ್ಲ ಬ್ರೋ, ನಾವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀವಿ ನಮ್ಮ ಇಷ್ಟ ಅಂತಂದರೆ ಓಕೆ ಗೈಸ್, ಇದು ನಿಮ್ಮ ಒಂದು ಇಷ್ಟನೇ. ಓಕೆ, ಸೊ ಇದು ಯಾವುದೇ ಥರ ಫೋರ್ಸ್ ಮಾಡೋಂಗಿಲ್ಲ. ಓಕೆ, ಸೊ ಈ ಥರ ನಿಮ್ಮ ಒಂದು ಚಾನಲ್ subscribers ನ ನೀವು increase ಮಾಡ್ಕೋಬೋದು ಗೈಸ್ ಈ ಒಂದು ಆಪ್ಷನ್ ಮುಖಾಂತರ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ನ ಮಾಡಿ. So thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.